Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏಳು ಗಂಟೆ ಆಗಿದೆ. ಸೊ ಇವತ್ತು ಪಾಪದ ಬರ್ತಡೇ ಇರೋದ್ರಿಂದ ಇನ್ನೂ ಮಲಗಿದ್ದಾನೆ. ಸೊ ಬನ್ನಿ, ಇವತ್ತಿನ ಬರ್ತಡೇ ವ್ಲಾಗ್ ಯಾವ ಥರ ಇರುತ್ತೆ ಅಂತ ಹೇಳಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಪೂರ್ತಿ ವ್ಲಾಗ್ಸ್ ನೋಡಿ. ಇಷ್ಟ ವಿಡಿಯೋ ಏನಾರ ಇಷ್ಟ ಆದರೆ ಪ್ಲೀಸ್ ಒಂದು ವಿಡಿಯೋ ಕೊನೆಯಲ್ಲಿ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳೆಲ್ಲನೂ ಕಮೆಂಟ್ ಮೂಲಕ ತಿಳಿಸಿ ಅಂತೇಳಿ ಇವತ್ತಿನ ನನ್ನ ಮಾರ್ನಿಂಗ್ ಟು ಈವ್ನಿಂಗ್ ರುಟೀನ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ನಿನ್ನೆ ದೋಸೆ ಮಾಡಿದ್ದೆ, ಸ್ವಲ್ಪ ಫರ್ಮೆಂಟ್ ಆಗಿರಲಿಲ್ಲ, ಒಂಥರ ರಫ್ ಆಗಾಯಿತು. ಸೊ ಆದ್ರೂ ಪರವಾಗಿಲ್ಲ, ಚೆನ್ನಾಗಾಗಿತ್ತು. ಸೊ ಇವತ್ತು ಚೆನ್ನಾಗಿ ಫರ್ಮೆಂಟ್ ಆಗಿದೆ ದೋಸೆ ಹಿಟ್ಟು. ಸೊ ಬನ್ನಿ, ಅದನ್ನು ಕೂಡ ತೋರಿಸ್ತೀನಿ ಯಾವ ಥರ ಆಗಿದೆ. ಮತ್ತು ಇವತ್ತು ಫರ್ಮೆಂಟ್ ಆಗಿರೋಂಥದ್ರಿಂದ ಇನ್ನೂ ಯಾವ ಥರ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ದೋಸೆ ಬರುತ್ತೆ ಅಂಥೇಳಿ ಇವತ್ತಿನ ಬ್ಲಾಗಲ್ಲಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಪಾಪು ಬರ್ತಡೇ ಇರೋದ್ರಿಂದ ಅವನಿಗೆ ಚಾಕ್ಲೇಟ್ಸ್ ಎಲ್ಲ ಬಾಕ್ಸಲ್ಲಿ ಹಾಕಿ ಸೊ ರೆಡಿ ಮಾಡಿ ಇಕ್ತಾಯಿದ್ದೀನಿ. ಸೊ ಬನ್ನಿ ನೋಡೋಣ. ಸೊ ಇಲ್ಲಿ ನೋಡಿ, ಇದು ಪಾಪುಗೆ ಸ್ಕೂಲ್ಗೆ ಚಾಕ್ಲೇಟ್ ತೊಗೊಂಡು ಹೋಗೋದಕ್ಕೆ ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ. ನೋಡಿ, ದೋಸೆ ಹಿಟ್ಟು ನಿನ್ನೆ ಇದು ಸೊ ಇಷ್ಟು ಅರ್ಧ ಇತ್ತು, ಇವತ್ತು ನೋಡಿ ಎಷ್ಟು ಫರ್ಮೆಂಟ್ ಆಗಿದೆ ಅಂತ. ಈ ರೀತಿ ಇರಬೇಕು ದೋಸೆ ಹಿಟ್ಟು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ ದೋಸೆಗಳು ನೋಡಿ. ಸೊ ಬನ್ನಿ, ಇದರದ್ದು ಸಂಜೆ ನಾನು ದೋಸೆ ಮಾಡಿ ತೋರಿಸ್ತೀನಿ ನಿಮಗೆ. ಇವಾಗ ಅಂಗಡಿಗೆ ಹೋಗಬೇಕು. ಸೊ ಬನ್ನಿ, ಇವಾಗ ಅಂಗಡಿಗೆ ಹೋಗ್ತಾಯಿದ್ದೀವಿ. ಸೊ ನೋಡಿ, ನೀರು ಕೂಡ ಖಾಲಿಯಾಗಿದೆ. ನಮ್ಮನೆ ತುಂಬಿಸಿ ತಂದಿರ್ತಾರೆ. ಸೊ ಅಂಗಡಿಗೆ ಬಂದು ಎಲ್ಲ ಅಂಗಡಿ ಎಲ್ಲ ಓಪನ್ ಮಾಡಿದ್ದಾಯಿತು ಫ್ರೆಂಡ್ಸ್. ಮತ್ತು ಪೂಜೆ ಕೂಡ ಮಾಡಿಕೊಂಡೆ. ಸೊ ಪಾಪು ಬರ್ತಡೇ ಇದೆ ಇವತ್ತು, ಅದಕ್ಕೋಸ್ಕರ ಬೆಳಿಗ್ಗೆನೇ ಅಂಗಡಿಯಲ್ಲಿ ಪೂಜೆ ಮಾಡಿದ್ದೀನಿ. ಸಂಜೆ ನಾನು ಮನೆಗೆ ಹೋಗಿ ಪೂಜೆ ಮಾಡ್ತೀನಿ, ಯಾಕಂದರೆ ಬೆಳಿಗ್ಗೆ ನಂಗೆ ಟೈಮ್ ಆಗಲ್ಲ ಅಂತೇಳಿ ಹಂಗೆ ಅರ್ಜೆಂಟ್ ಅರ್ಜೆಂಟ್ ಬಂದೆ. ಮತ್ತು ಅರ್ಜೆಂಟ್ ಅರ್ಜೆಂಟಾಗಿ ಪೂಜೆ ಮಾಡೋಕ್ಕಾಗಲ್ವಲ್ಲ ಬೆಳಿಗ್ಗೆನೇ ಎದ್ದು, ಅದಕ್ಕೋಸ್ಕರ ಹಾಗೆ ಬಂದಿದ್ದೀನಿ. ಸಂಜೆ ಹೋಗಿ ಪೂಜೆ ಮಾಡ್ತೀನಿ. ಸೊ ಪಾಪುಗೊಂದು ಚಿಕ್ಕದಾಗಿರುವಂಥ ಕೇಕ್ನ ತೊಗೊಂಡೋಗಿ ಅವ್ನ ಕೈಯಿಂದ ಕಟ್ ಮಾಡಿಸ್ತೀವಿ, ಇಲ್ಲಾಂದರೆ ಹಠ ಮಾಡ್ತಾನೆ. ಸೊ ಬನ್ನಿ, ಏನು ಗ್ರ್ಯಾಂಡಾಗಿ ಏನು ಮಾಡಲ್ಲ, ಸಿಂಪಲಾಗಿರುತ್ತೆ. ಸೊ ಬನ್ನಿ, ಇವಾಗ ಪೂಜೆ ಮಾಡಿದ್ದೀನಿ ನೋಡಿ ಅಂಗಡಿಯಲ್ಲಿ ಸಿಂಪಲ್ಲಾಗಿ. ಅಂಗಡಿಯಲ್ಲಿ ಈ ರೀತಿಯಾಗಿ ಸಿಂಪಲ್ಲಾಗಿ ಪೂಜೆ ಇರುತ್ತೆ, ಯಾಕಂದರೆ ಇಲ್ಲಿ ಏನು ಇಡೋದಕ್ಕೆ ನಂಗೆ ಜಾಗ ಇಲ್ಲ, ಅದಕ್ಕೋಸ್ಕರ ನೋಡಿ ಈ ಥರ ಹೂವು ಹಾಕಿ ಮಾಮೂಲಿ ಕಡ್ಡಿ ಕಟ್ಟಿ ಸೊ ಈ ರೀತಿ ಸಿಂಪಲಾಗಿ ಪೂಜೆ ಆಯಿತು. ಬನ್ನಿ, ಇನ್ನು ಪಾಪು ಏನಾನ ಬಂದರೆ ಮತ್ತೆ ವಿಡಿಯೋ ಮಾಡ್ತೀನಿ. ಮಲಗಿದ್ದ ನಾನು ಬರೋಕುವಾಗ. ನೋಡಿ, ಎಲ್ಲ ಐಟಮ್ಗಳು ಜೋಡಿಸಿದಾಯಿತು. ಫುಲ್ಲು ಮೋಡ ತಂಪಾಗಿದೆ, ಕೂಲಾಗಿ. ಇದು ನೈಟ್ ಮಳೆ ಬಂದಿದೆ. ಇವತ್ತು ಸುಮಾರು ಐಟಮ್ಗಳು ಬರೋದಿದೆ. ನಿನ್ನೆ ಬಿಸ್ಕೆಟ್ಸ್ ಎಲ್ಲ ಬಂದಿದೆ. ಸೊ ಇವತ್ತು ಸ್ವಲ್ಪ ವಾಟ್ರು ಮತ್ತು ಇನ್ನೂ ಸ್ವಲ್ಪ ಐಟಮ್ಗಳು ತರಿಸು. ಸೊ ನೋಡಿ, ನಮ್ಮ ಪಾಪು ಬರ್ತಡೇ. ಸೊ ಇವಾಗ ಬಂದಿದ್ದಾನೆ. ಏನದು, ಚಾಕ್ಲೇಟಾ?
Rain, rain, go on me, come again. I'm a daddy. Little Johnny wants to play.
Rain, rain, go away.
Little Johnny wants to play.
अभी का हाँ।
It's a better be healthy.
हाँ।
ಸೊ ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ನಾನು ವ್ಲಾಗ್ಸ್ ಮಾಡಿದ್ದೆ, ಮತ್ತು ಇವಾಗ ಬಂದು ಸೊ ಟೀಗೆ ಇಟ್ಟಿದ್ದೀನಿ, ಟೀ ಕುಡಿಬೇಕು. ಹಾಗೆ ಇವತ್ತು ಪಾಪದ ಬರ್ತಡೇ ಇರೋದ್ರಿಂದ ಅವನಿಗೆ ಸ್ನಾನ ಮಾಡಿಸಿ ಅವರಪ್ಪ ಅವ್ರಿಗೆ ಕೇಕ್ ತಂದು ಕೊಡ್ತಾರೆ. ಕೇಕ್ ಕಟ್ ಮಾಡ್ತಾನೆ ಪಾಪು ಇವಾಗ. ಅಂದರೆ ಚಿಕ್ಕದಾಗಿರೋ ಕೇಕ್ನ ಇಟ್ಕೊಂಡಿದ್ವಿ. ಸೊ ಬಿಸಿನೀರು ಹೋಗ್ಬಿಟ್ಟು ಮತ್ತು ದೋಸೆ ಹಿಟ್ಟು ಕೂಡ ಎಲ್ಲ ಸೋಡಾನು ಮತ್ತು ಉಪ್ಪು ಹಾಕಿ ಆಲ್ರೆಡಿ ಕಲಸಿಟ್ಟಿದ್ದೀನಿ. ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಫರ್ಮೆಂಟ್ ಆದಾಗ ದೋಸೆಗಳು ತುಂಬಾ ಚೆನ್ನಾಗಾಗುತ್ತೆ. ಸೊ ಬನ್ನಿ, ಮತ್ತೆ ಆಮೇಲೆ ನಾನು ಯಾವ ರೀತಿ ದೋಸೆ ಬರುತ್ತೆ ಅಂತ ಹೇಳಿ ಕೂಡ ತೋರಿಸ್ತೀನಿ. ಸೊ ನಿನ್ನೆ ಅಷ್ಟು ನಿನ್ನೆ ಅಷ್ಟೊಂದು ಕ್ರಿಸ್ಪಿ ಇರಲಿಲ್ಲ, ಯಾಕಂದರೆ ನಿನ್ನೆ ಅಷ್ಟೊಂದು ಫರ್ಮೆಂಟ್ ಆಗಿರ್ಲಿಲ್ವಲ್ಲ. ಸೊ ಬಾ ಚಿನ್ನ, ಬಾ, ಆ ಸೈಡ್ ಹೋಗೋಣ ಬಾ. ಸೊ ಟೈಮ್ ಆಯಿತು ಏಯ್ಟ್ ಥರ್ಟಿ ಆಗೋಯ್ತು. ಎಂಟು ಗಂಟೆಗೆ ಬಂದ್ವಿ. ಎಷ್ಟು ಬೇಗ ಗಿಡಕ್ಕೆ ನೀರು ಹಾಕಿ ಅಲ್ಲಿ ಸಾಮಾನುಗಳು ಸ್ವಲ್ಪ ಎತ್ತಿಕ್ಕಿ ಮಿಷಿನ್ದು ಲಿಕ್ವಿಡ್ ತರಬೇಕಿತ್ತು, ಇವತ್ತು ಮರ್ತೋದೆ. ಸೊ ಬಟ್ಟೆ ಕೂಡ ನಾಳೆ ಹಾಕ್ಕೋತೀವಿ. ಇವು ಮಿಕ್ಕಿದ ಕೆಲಸಗಳು ಮಾಡಬೇಕು, ಬಟ್ಟೆ ಎಲ್ಲ ಮಡಚಬೇಕು, ಸುಮಾರು ಕೆಲಸ ಇದೆ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಕೇಕ್ ತೊಗೊಂಡ್ಬಂದಮೇಲೆ ಅಷ್ಟರಲ್ಲಿ ಪಾಪು ಕೂಡ ಸ್ನಾನ ಮಾಡಿಸಿ ಮತ್ತು ಇನ್ನೊಂದು ಡ್ರೆಸ್ ಇದೆ ಒಂದು, ಅದನ್ನು ಹಾಕ್ತೀನಿ ಇವಾಗ. ಓಕೆ, ಫಸ್ಟು ಟೀನ ಕುಡಿದ್ಬಿಡೋಣ. ಸೊ ಪಾಪು ಕೂಡ ರೆಡಿ ಮಾಡಿದ್ದೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ಇದೊಂದು ಶರ್ಟು, ಇನ್ನೊಂದು ಶರ್ಟ್, ಎರಡು ಶರ್ಟ್. ಬೆಳಿಗ್ಗೆ ಒಂದು ಹಾಕಿದ್ರೆ ರೆಡ್ ಕಲರು. ಸೊ ಇದೊಂದು ವೈಟು, ಒಂಥರ ಕಾಫಿ ಕಲರ್ ಥರ ಇದೆ. ಸ್ವಲ್ಪ ಅವರಪ್ಪ ಚಿಕ್ಕ ಚಿಕ್ಕ ಬಟ್ಟೆನೇ ತರೋದು, ದೊಡ್ಡದಾಗಿರೋ ಥರಲ್ಲ. ನಾನು ಹೋಗಿರಲಿಲ್ಲ, ಅಂಗಡಿಯಲ್ಲಿ ಇದ್ನಲ್ಲ, ಅವನೇ ಅವ್ರ ಮನೆಯವರೇ ತೊಗೊಂಡು ತೊಗೊಬಂದಿದ್ದಾರೆ. ಸೊ ಅವ್ನ ಸೈಜ್ ಗೊತ್ತೇ ಆಗೋಲ್ಲ ನಮ್ಮ ಮನೆಯವ್ರಿಗೆ. ಇಲ್ಲ ಸರಿಯಾಗಿ ನಿಂತ್ಕೊಚಿನಿ. ಏನಿವತ್ತು ಇವತ್ತೇನು
ಹ್ಯಾಪಿ ಬರ್ತಡೇ ನಮ್
ಯಾರ್ದು ಇವತ್ತು? ಎಷ್ಟು ಡೇಟು? ಡೇಟ್ ಎಷ್ಟು?
ಡೇಟಾ ಯಾವುದು ನಮ್ಮಪ್ಪ?
ಹಾಂ,
ಹಾ, July six.
ನಿನ್ನ ಡೇಟಾ?
हाँ,
ನಿನ್ನ ಬರ್ತಡೇ ಯಾವ ಡೇಟ್ಗೆ? ಜುಲೈ?
July six.
ಹಾಂ, ವೆರಿ ಗುಡ್.
ನಮ್ಮಪ್ಪ ಶರ್ಟ್ ಅಂತ.
ಯಾರು ಪಪ್ಪ ಕೇಕ್ ತರ್ತಾರಾ?
ಹಾಂ, ನಾನೇ ಎಲ್ಲೋ.
ಕಟ್ ಮಾಡ್ತೀಯ ನೀನು? ಹಾಂ ಸರಿ, ಇಬ್ಬರು ಕಟ್ ಮಾಡೋಣ. ಓಕೆ, ನಾನು ರೆಡಿಯಾಗಿ ಬರಲಾ?
ಹಾಂ ಹಾಂ
ಹ್ಞೂ ಸರಿ, ನಾವಿಬ್ಬರು ಹೋಗಿ ಕೇಕ್ ಕಟ್ ಮಾಡೋಣ, ಓಕೆನಾ? ಹ್ಯಾಪಿ ಬರ್ಡೇ ಟು you ಗುಂಡ ಅಂತ ಮಾಡೋಣ, ಓಕೆ?
ಹಾಂ
ಪೂಜೆ ಕೂಡ ಆಯಿತು ಫ್ರೆಂಡ್ಸ್. ಇವಾಗ ಪಾಪುದ ಬರ್ತಡೇ ಇರೋದ್ರಿಂದ ಸ್ವಲ್ಪ ರಂಗೋಲಿ ಎಲ್ಲ ಬೇರೆ ಚೇಂಜ್ ಮಾಡಿ ಸೊ ಪೂಜೆನ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ, ಇವಾಗ ಪೂಜೆ ಆಯಿತು, ಅವನ ಕೈಯಲ್ಲೂ ಪೂಜೆ ಮಾಡಿಸಿದ್ದಾಯಿತು. ಇವಾಗ ಕೇಕ್ ಕಟ್ಟಿಂಗ್ನ ಮಾಡ್ಕೊಳ್ತೀನಿ ಪಾಪುದು. ಸೊ ನೋಡಿ ಫ್ರೆಂಡ್ಸ್, ಇದು ಪಾಪುದ ಕೇಕ್ ಇವಾಗ ಕಟ್ ಮಾಡ್ತಾನೆ. ಕೇಕ್ ಕಟ್ ಮಾಡ್ತೀಯಾ?
ಹಾಂ
ಬಾ, ಕೇಕ್ ಕಟ್ಟಿಂಗ್ ಮಾಡು ಬಾ. ಯಾರ್ದು ಬರ್ತಡೇ? ಬಾ ಇಲ್ಲಿ, ಬೇಗ ಬಾ, ಕಟ್ ಮಾಡು ಬಾ, ಟೈಮ್ ಆಯ್ತು.
ಸರಿ.
I I ಖುಷಿ ಖುಷಿ I I I ಬನ್ನಿ ಫ್ರೆಂಡ್ಸ್, ಇವಾಗ ಪಾಪು ಬರ್ತಡೇನ ಮಾಡ್ತಾ ಇದೀವಿ.
ಚಾಕು
ಸಿಂಪಲ್ ಆಗಿ ಕೇಕ್ ಕಟ್ ಮಾಡ್ತಾ ಇದ್ದಾನೆ. ಸೊ ಇವಾಗ ಪಾಪು ಕೇಕ್ ಕಟ್ ಮಾಡ್ತಾ ಇದ್ದಾನೆ.
ನಾನು
ಬಾರ ಗುಂಡ, ಕಟ್ ಮಾಡು ಬಾ, ಬೇಗ ಬಾ.
ಪಟಾಕಿ ಯಾವ್ದು?
ಹ್ಞೂ ಬಂತಾ? ಡಮ್ ಅಂತ ಬಂತಾ? ಏ
ಚಿಕನ್ ಕಟ್ ಕರೋದು ಕರೋ.
ಹ್ಞೂ ಕರ್ happy birthday phone to you ಗುಂಡ.
Happy birthday to you.
ಹ್ಞೂ
मन तो खरा अला खरा मन।
ಹ್ಞೂ ಹ್ಞೂ ಒತ್ತು ಬ ಸೇವ್ ಬ್ರೋ ಫೋಟೋ. ಆಯ್ತಾ ಕೇಕ್ ಕಟ್ಟಿಂಗು? ಹೋಗಿ ಮಲ್ಕೊ ಹೋಗಿ ಇವಾಗ ಸಾಕು, ಐದು ವರ್ಷ ಆಗೋಯ್ತು ಹೋಗು.
ಕೊಡಿ. ಹಿಂಗೆ ಕಟ್ ಮಾಡ್ಬೇಕು, ಹಿಂಗೆ ಎತ್ತಬೇಕು, ಹಿಂಗೆ ಎತ್ತಿ ಹಿಂಗೆ ಇಕ್ಬೇಕು.
ನಾನು ಎತ್ತೀನಿ ಹಿಂಗೆ ಎತ್ತಿ.
ಹೌದು.
ಫಸ್ಟಿಗೆ ನಮ್ಮ ಮನೆಯವರು ನಿಲ್ಲಿಸಿ ಎಲ್ಲರೂ ಚೇತು ಅಂಜಲಿ ಮೂರು ಜನನೂ ಸೇರಿಸಿ ಕಟ್ ಕೇಕ್ ಕಟ್ಟಿಂಗ್ಸ್ನ ಮಾಡಿಕೊಂಡ್ರು. ಹಾಗೆ ನಾನು ವಿಡಿಯೋ ಮಾಡಿಕೊಂಡೆ. ಅದಾದಮೇಲೆ ಅಂಜಲಿ ನಮ್ಮ ವಿಡಿಯೋನ ಮಾಡಿದ್ಲು. ನಾನು ಪಾಪಕ್ಕೆ ಸ್ವಲ್ಪ ಕೇಕ್ ಕಟ್ಟಿಂಗ್ನ ಮಾಡಿಸಿ ಸೊ ತಿನ್ನಿಸ್ದೆ. ಮತ್ತು ಅಷ್ಟರಲ್ಲಿ ಚೇತು ಏನು ಮಾಡ್ತಾನೆ ಅಂದರೆ ಅದು ಸ್ಪ್ರೇ ತೊಗೊಂಬಂದು ಕೇಕ್ ಮೇಲೆಲ್ಲ ಎಷ್ಟು ಬೇಡ ಅಂದ್ರೂ ಕೇಳ್ದಿರ ಮೇಲೆ ಒಡೆದು ಬಿಡ್ತಾನೆ. ಸೊ ಅವಾಗ ಬೈತಾ ಇದ್ದೀನಿ, ಅದು ಮಾಡಬಾರ್ದು, ಕೇಕ್ ತಿಂತೀವಲ್ವ ಹೊಟ್ಟೆ ನೋವು ಬರೋದು ಪಾಪುಗೆ ಅಂಥೇಳಿ. ಹೋದ ಸರಿನೂ ನಮ್ಮ ವೆಡ್ಡಿಂಗ್ ಡೇ ದಿವಸ ಕೂಡ ಹಾಗೆ ಮಾಡಿದ್ದ. ಸೊ ಎಷ್ಟು ಬೇಡ ಅಂದರೂ ಕೇಳಲ್ಲ, ಸುಮ್ಮನೆ ದುಡ್ಡು ವೇಸ್ಟು, ಮತ್ತು ಅದು ಕೆಮಿಕಲ್ ಕೂಡ. ಸೊ ನ್ಯಾಚುರಲಾಗಿ ತಂದು ಕೇಕ್ನ ಕಟ್ ಮಾಡಿಸಿ ತಿನ್ನಿಸ್ರೆ ಒಳ್ಳೇದಲ್ವ. ಸೊ ಅದ್ರ ಮೇಲೆ ಅದು ಸೋಪ್ ನೀರಿರುತ್ತೆ. ಸೊ ಅದನ್ನು ನಮ್ಮ ಹೊಟ್ಟೆಗೆ ಹೋದರೆ ಕೆಲವೊಬ್ರಿಗೆ ಆಗಿ ಬರುತ್ತೆ, ಕೆಲವೊಬ್ರಿಗೆ ಆಗಿ ಬರಲ್ಲ. ಸೊ ಅದಕ್ಕೋಸ್ಕರ ಬೇಡ ಅಂತ ಹೇಳಿದ್ರು ಒಡೆದಿದ್ದ. ಆಮೇಲೆ ಹೆಂಗೋ ಅರ್ಧ ಮಿಕ್ಕಿಸ್ಕೊಂಡು ಗೋಡೆ ಮೇಲೆ ಬರೀತಾ ಇದ್ದೇನೆ. ಐದು ಇವಾಗ ಪಾಪುಗೆ ನಾಲ್ಕು ಕಂಪ್ಲೀಟಾಗಿ ಐದು ವರ್ಷಕ್ಕೆ ರನ್ನಿಂಗ್ ಆಗುತ್ತೆ. ಸೊ ಫ್ರೆಂಡ್ಸ್, ಪೂರ್ತಿ ವ್ಲಾಗ್ಸ್ನ ನೋಡಿ, ಒಂದು ರೆಸಿಪಿ ಕೂಡ ಶೇರ್ ಮಾಡ್ತೀನಿ ವಿಡಿಯೋಲಿ.
ಮಾವಿ ಕಣ್ಣು. ಹಾ.
उबर
ಅಜ್ಜಿ, ಮಮ್ಮಿ, ಮಮ್ಮಿಲ.
ಇವತ್ತು ಪಾಪು ಬರ್ತಡೇ ಸ್ಪೆಷಲ್ ಅಂತ ಹೇಳಿ ನಾನು ಸ್ವೀಟ್ ಅಂತೂ ಏನು ಮಾಡಲಿಲ್ಲ, ಮನೆಯಲ್ಲಿ ಕೇಕು ಇತ್ತು ಅಂತ ಹೇಳಿ ಕೇಕ್ ಮಾಡಲಿ, ಸೊ ಸ್ವೀಟ್ ಏನು ಮಾಡಲಿಲ್ಲ. ಸೊ ಇವಾಗ ದೋಸೆ ಕಾಂಬಿನೇಷನ್ ಅಂತ ಹೇಳಿ ಮಿಕ್ಸ್ ದಾಲ್ ಕಡಿನ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲಾಗಿ ಕೇವಲ ಹತ್ತು ನಿಮಿಷ ರೆಡಿ ಆಗಿಬಿಡುತ್ತೆ. ಒಂದೇ ಸರಿ ಒಗ್ಗರಣೆ ಮಾಡಿ ವಿಜಿಲ್ ಹಾಕಿಸ್ಕೊಂಡ್ರೆ ಆಯಿತು. ಬನ್ನಿ ಯಾವ ಥರ ಮಾಡ್ಕೊಳ್ಳೋದು ಅಂಥೇಳಿ ಇವಾಗ ನೋಡ್ಕೊಂಬರೋಣ. ಕುಕ್ಕರ್ ಇಟ್ಟಿದ್ದೀನಿ. ಇವಾಗ ಫಸ್ಟು ಕುಕ್ಕರ್ಗೆ ನಾನು ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ಕೋತೀನಿ. ಮತ್ತು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಂದೇ ಒಂದು ಬೆಳ್ಳುಳ್ಳಿ, ಕರಿಬೇವು, ಒಣಗಿದ ಮೆಣಸಿನ್ಕಾಯಿ ಒಂದೆರಡು, ಒಂದು ಟೊಮಾಟೊ ಹಣ್ಣಾಗಿರೋದು, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿರಬೇಕು. ಒಗ್ಗರಣೆಗೆ ಇಷ್ಟಿದ್ರೆ ಸಾಕು. ನೋಡಿ, ಮಿಕ್ಸ್ ಬೇಳೆ ಸಾಂ ಮಿಕ್ಸ್ ಬೇಳೆ ಕಡಿ ಅಂದರೆ ಸೊ ನೋಡಿ, ಹೆಸ್ರು ಕಾಳು, ಹೆಸ್ರು ಬೇಳೆ, ತೊಗರಿಬೇಳೆ ಇದು ಮೂರೂ ನಾನು ಮಿಕ್ಸ್ ಮಾಡಿದ್ದೀನಿ. ಇವಾಗ ಕ್ಲೀನಾಗಿ ವಾಶ್ ಮಾಡ್ಕೊಬರ್ತೀನಿ. ಸೊ ಬನ್ನಿ, ಫಸ್ಟು ಬೇಳೆನ ಕ್ಲೀನಾಗಿ ವಾಶ್ ಮಾಡ್ಕೋತೀನಿ. ಇಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ನೋಡಿ, ಇಷ್ಟು ಎಣ್ಣೆ ಇದ್ದರೆ ಸಾಕು. ಚೆನ್ನಾಗಿ ಎಣ್ಣೆ ಬಿಸಿ ಆಗಲಿ. ಇಲ್ಲಿ ಒಗ್ಗರಣೆಗೆ ತಗೊಂಡಿರುವಂಥ ಸಾಸಿವೆ, ಜೀರಿಗೆ ಎಲ್ಲ ಹಾಕ್ಕೋತಾ ಇದ್ದೀನಿ ಫಸ್ಟು. ಕೊತ್ತಂಬರಿ ಹಾಕೋತೀನಿ ಇವಾಗ. ಸೊ ಜೊತೆಗೆ ಟೊಮಾಟೊ, ಕೊತ್ತಂಬರಿ ಕೂಡ ನೋಡಿ, ಇದನ್ನೆಲ್ಲ ಟೊಮಾಟೊ, ಈರುಳ್ಳಿ ಎಲ್ಲ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಫ್ರೈ ಆಗಬೇಕು, ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡಾದ್ಮೇಲೆ ನಾವು ಬೇಳೆನ ತೊಳೆದು ಹಾಕ್ಕೋಬೇಕು. ಮತ್ತು ಇದಕ್ಕೆ ನಾನು ಡ್ರೈ ಪೌಡ್ರುಗಳು ಏನೇನು ಹಾಕ್ಕೋತೀನಿ ಅಂತೇಳಿ ಸೊ ಬನ್ನಿ ನೋಡ್ಕೊಳ್ಳೋಣ. ಫಸ್ಟ್ ಇದು ಫ್ರೈ ಆಗ್ತಾ ಇರಲಿ, ಅಷ್ಟರಲ್ಲಿ ನಾನು ಡ್ರೈ ಪೌಡ್ರು ಮತ್ತು ಬೇಳೆನ ಕ್ಲೀನಾಗಿ ವಾಶ್ ಮಾಡ್ಕೋತೀನಿ. ಸ್ವಲ್ಪ ನೀರಾಗಿ ಕ್ಲೀನಾಗಿ ಬೇಳೆನ ವಾಶ್ ಮಾಡ್ಕೋತೀನಿ. ಬೇಳೆಗೆ ಸ್ವಲ್ಪ ನೀರು ಹಾಕಿಟ್ಕೊಳ್ಳೋಣ. ವಾಶ್ ಮಾಡ್ಕೊಂಡಿದ್ದೀನಿ ನೀಟಾಗಿ. ಸೊ ಇದು ಆಗಲಿ, ಅಷ್ಟರಲ್ಲಿ ಇದಕ್ಕೆ ಫ್ರೈ ಮಾಡ್ಕೊಂಡಿರೋ ಗೊಜ್ಜು ಗ್ರೇವಿಗೆ ಫಸ್ಟು ಖಾರದ ಪುಡಿ ಅದೆಲ್ಲ ಹಾಕ್ಕೊಳ್ತೀನಿ. ಇವಾಗ ಸ್ವಲ್ಪ ಅರಶಿನ ಪುಡಿ, ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ ಮನೇಲಿ ಮಾಡಿರೋದು, ಸ್ವಲ್ಪ ಎಮ್ ಟಿ ಆರ್ ಅವರು ಸಾಂಬಾರು ಪುಡಿನ ಹಾಕ್ಕೋತಾ ಇದ್ದೀನಿ ನಾನು, ಜಸ್ಟ್ ಹಾಫ್ ಸ್ಪೂನ್ ಆಗುವಷ್ಟು. ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಅಚ್ಚ ಖಾರದ ಪುಡಿ ಎಲ್ಲ ಹಾಕಿದ್ದಾಯ್ತಲ್ವ, ಆಮೇಲೆ ಉಪ್ಪು ಹಾಕ್ಕೋತೀನಿ. ತೊಳೆದಿಟ್ಟಿರೋಂಥ ಬೇಳೆ ಸೇರಿಸ್ಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ ನಾನು. ನೋಡಿ, ಇಷ್ಟು ಆದರೆ ನೀರು ಸಾಕು. ಗಟ್ಟಿಗೆ ಆಗಿರ್ಬೇಕು ನಮಗೆ. ಚೆನ್ನಾಗಿ ಒಂದು ಐದು ವಿಜಿಲ್ ಆಗಲಿ, ನುಣ್ಣಗೆ ಬೆಂದಿರಬೇಕು. ಸೊ ಆವಾಗ ದೋಸೆಗೆ ಚೆನ್ನಾಗಿರತ್ತೆ. ಸೊ ಇಷ್ಟೇ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಐದು ವಿಜಿಲ್ನ ಹಾಕಿಸ್ಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಲಾಸ್ಟಲ್ಲಿ ಹಾಕಿ ಲಿಡ್ ಕ್ಲೋಸ್ ಮಾಡಿಬಿಡೋದು. ಸೊ ಐದು ವಿಜಿಲ್ ಆಗಲಿ, ನಾನು ಇಟ್ಟಿದ್ದೀನಿ ಕುಕ್ಕರ್ಗೆ. ಇವಾಗ ತುಂಬಾ ಸಿಂಪಲ್ ಈಸಿಯಾಗಿರುತ್ತೆ. ಬನ್ನಿ ಇವಾಗ ದೋಸೆ ಮಾಡ್ಕೊಳ್ಳೋಣ. ಅಷ್ಟೊಂದು ಕ್ರಿಸ್ಪಿಯಾಗಿ ಆಗುತ್ತೆ ಅಂತೇಳಿ ಹಿಟ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದ್ರೆ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ದೋಸೆ. ನೋಡಿ, ಪಾಪಕ್ಕೆ ಕೊಟ್ಬಿಡ್ತೀನಿ ಫಸ್ಟು, ನಿದ್ದೆಗೆ ಬಂದಿದ್ದಾನೆ, ಮಲಗಿಬಿಟ್ನೋ ಏನೋ ಗೊತ್ತಿಲ್ಲ.
ಕುಕ್ಕರ್ ವಿಜಿಲ್ ಕೂಡ ಆಫ್ ಮಾಡಿದ್ದಾಯಿತು. ಕುಕ್ಕರ್ ನೋಡಿ ಆಯಿತು, ಐದೇನೋ ಆರು ವಿಜಿಲೇ ಆಗೋಯ್ತು. ಹಾಗೆ ದೋಸೆ ಕೂಡ ಮಾಡ್ಕೊತಾ ಇದ್ದೀನಿ. ಬಿಸಿ ಬಿಸಿ ದೋಸೆಗೆ ಗ್ರೇವಿ ತುಂಬ ಚೆನ್ನಾಗಿರುತ್ತೆ ಬೇಳೆದು. ಸೊ ನೋಡ್ಬೋದು ಫ್ರೆಂಡ್, ಕುಕ್ಕರ್ ತಣ್ಣಗಾಯಿತು, ಇವಾಗ ತೆಗ್ದಿದ್ದೀನಿ. ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ ನೋಡ್ಬೋದು ನೀವೇ ನೋಡಿ. ಸೊ ಎಷ್ಟು ಚೆನ್ನಾಗಿ ಎರಡು ಎರಡು ಮೆಣಸಿನ್ಕಾಯಿ ಮೇಲೆ ಬಂದು ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ನೀವೇ ನೋಡಿ. ಈ ರೀತಿ ಇರಬೇಕು ಕಡಿ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ರೆ ಒಳ್ಳೆ ರೀತಿ ಮಿಕ್ಸ್ ಆಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೋಡ್ಬೋದು. ಎಷ್ಟು ಕಲರ್ಫುಲ್ಲಾಗಿ ಬರೀ ಕಡಿನೇ ತಿನ್ಬೋದು ಮೊಸರು ಜೊತೆ, ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಊಟನ ಮಾಡೋಣ. ಅದು ಒಂಚೂರು ತಳ ಅಂಟಿಲ್ಲ, ನೀಟಾಗಿ ನಾನು ತೆಗ್ದಿದ್ದೀನಿ ನೋಡ್ಬೋದು ಬೇಳೆನ. ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಸೊ ಮಾಡ್ಕೋತೀರಲ್ಲ ನೀವು ನಿಮ್ಮ ಮನೇಲಿ ಮಾಡ್ಕೊಂಡು ಹೇಗಿರುತ್ತೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ನಾನು ಇವತ್ತು ದಾಲ್ ಕಡಿಯೊಂದಿಗೆ ಮತ್ತು ದೋಸೆ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ನಿಮಗೆ ನಾನು ಇಷ್ಟ ಆದರೆ ಈ ಬಾಕ್ಸ್ನ ಎಲ್ಲರಿಗೂ ಶೇರ್ ಮಾಡಿ, ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ವಿಡಿಯೋನ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ. ಪಾಪು ಬರ್ತಡೇನ ಸಿಂಪಲಾಗಿ ಮಾಡಿಕೊಡ್ವಿ. ಹಾಗೆ ದಾಲ್ ಕಡಿ ಕೂಡ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿದ್ನಲ್ವ, ತುಂಬಾ ಟೇಸ್ಟಿಯಾಗಿ ಬಂತು. ಸೊ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿರುತ್ತೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನಾಳೆ ಇನ್ನೊಂದು ಹೊಸ ರೂಟೀನ್ ಜೊತೆ ಸಿಗ್ತೀನಿ. ಬಾಯ್.